ಫ್ರೆಂಡ್ಸ್ ನೋಡ್ರಿ, ಉಳ್ಳಾಗಡ್ಡಿ ನಾರ್ ಏನದ ಹಚ್ಚಕತ್ತಾರ್ರಿ. ನೋಡ್ರಿ, ಮಳೆಗಾಲದಾಗ ಏನದ ಉಳ್ಳಾಗಡ್ಡಿ ಏನದ ಹಚ್ಚಾರಿ ನಮ್ಮ ಮಾಮನವ್ರ. ಇದಿಷ್ಟು ಹೊಲ ಒಂದು ಹದಿನೈದು ಗುಂಟೆ ಆಗ್ತದನ ಹಚ್ಚಾರಿ. ಏನದ ಮಳೆ ಜಾಸ್ತಿ ಆಯ್ತಲ್ಲ, ಹಚ್ಚಿದ ಮ್ಯಾಗ ಏನದ ಪೂರ್ತಿ ಏನದ ಒಣಗೋಗ್ಬಿಟ್ಟದ್ರಿ, ಸತ್ತು ಬಿಟ್ಟದ ಎಲ್ಲಷ್ಟು ಸಸಿಗಳು ಸತ್ತು ಬಿಟ್ಟದ. ಈಗ ಮತ್ತೊಂದ್ ಸರ್ತಿ ತಗೊಬಂದ್ ಕೇಸಿ ಮತ್ತ ಸಸಿ ಹಾಕಕತ್ತಾರ. ನಮ್ ರೈತರ ಕಷ್ಟ ಏನಂತ ನೋಡ್ರಿ ಹೆಂಗದಂತ, ಎಲ್ಲಾ ಮಾಡಿನೂ loss. Hello guys, good morning, welcome to my new vlog. ಸ್ನೇಹಿತರೆ, ನಾವಿವಾಗ ಹೊಲಕ್ ಬಂದೀವ್ರಿ. ದೇವರಾಜ ಬಂದನ್ರಿ, ವೆಂಕಟೇಶ ಬಂದನ. ನಾವೇನದ ಈ ಒಂದು ಬದನಿ ತೋಟ ಏನಿತ್ತು ಇದೆಲ್ಲ ಪೂರ್ತಿಯಾಗಿ ಆಡುಗಳದು ಮೇಸಿ ಎಲ್ಲ ಹಾಳು ಮಾಡಿವ್ರಿ. ಇವಾಗ ಈ ಹೊಲ ಏನದ ಒಡಿಸ್ಬಿಟ್ಟು ರೆಡಿ ಮಾಡ್ಬೇಕು. ಇವಾಗ ಅದಕ್ಕ ಟ್ಯಾಕ್ಟರ್ ಬರಕತ್ತದ್ರಿ, ಇದ್ರನ್ನ ಓಡಿಸ್ತೀವಿ. ಆಮ್ಯಾಗ ಅದನ್ನ ಏನದ ಕ್ರಾಸ್ ಕುಂಟಿ ಓಡಿಸ್ಬೇಕ್ರಿ. ನೋಡ್ರಿ, ದೇವರಾಜ ಇಲ್ಲಿ ಬರಕತ್ತಾನ. ಸ್ನೇಹಿತರೆ, ಇದೇನದ ಮುಳ್ಳುಗಳು ಏನದ ಹೊಲ್ದಾಗ ಬಿದ್ದವ್ರಿ, ಇವೆಲ್ಲ ಈ ಕಡೆ ಸೈಡಿಗೆ ಹಾಕ್ಬೇಕು. ಆ ಕಡೆ ಹಾಕ ಆ ಕಡೆ. ಸ್ನೇಹಿತರೆ, ಈ ವರ್ಷ ಏನದ ಮಳೆಗಾಲದ ಬೆಳೆ ಏನದ ಪೂರ್ತಿ ಲಾಸ್ ಆಗಿಬಿಟ್ಟದ್ರಿ. ಒಂದ್ ರೂಪಾಯಿ ಲಾಭ ಇಲ್ಲ ಮಳೆಗಾಲದ ಬೆಳೆದು ಪೂರ್ತಿ ವಾದಂಗ ಏನ್ ಮಾಡಕ್ಕಾಗಲ್ಲ. ಮಳೆ ಜಾಸ್ತಿ ಆಯ್ತು ನಮ್ಮ ಕಡೆ, ಪೂರ್ತಿ ನಾಲ್ಕು ತಿಂಗಳು ಕಂಟಿನ್ಯೂ ಮಳೆ, ಏನ್ ಮಾಡಕ್ಕಾಗಲ್ಲ. ಬೆಳೆನೂ ಹೆಂಗ್ ತಡ್ಕಂತದ ಹೇಳ್ರಿ, ಮುಳ್ಳೆಲ್ಲ ಹಸ್ಸ ಬಳದ್ ಬಿಡು. ಸ್ನೇಹಿತರೆ, ಇವಾಗ ಅದೆಲ್ಲ ಕಟ್ಟಿಗೆಗಳೆಲ್ಲ ಐದಕ್ಕೆ ಹಾಕಿವ್ರಿ. ಡ್ರಿಪ್ ಪೈಪ್ನು ಏನದ ನೋಡ್ರಿ, ಇದನ್ನೇನಾದ್ರ ತೆಗ್ದಾಕಿವಿ. ಇವಾಗ ಏನದ ಇದು ಕ್ರಾಸ್ ಕುಂಟು ಹೊಡಿಸ್ಬಿಡ್ಬೇಕ್ರಿ. ಇದಿಷ್ಟು ಬದನಿ ತೋಟಕ್ಕೆ ಎಲ್ಲಷ್ಟು ಲಾಸ್, ನಲ್ವತ್ತು ಸಾವಿರ ಗೋವಿಂದ ಆಗ್ಬಿಟ್ಟು ನೋಡ್ರಿ ಇದು. ಏನು ಮಾಡೋಕ್ಕಾಗಲ್ಲ, ರೈತರ ಪಾಡೆ ಹಂಗೆ ದುಡ್ಡು ಹಾಕ್ಬೇಕು, ಬರ್ತದ ಬಿಡ್ತದ, ನೆಕ್ಸ್ಟ್ ಮಾತದ. ಓಕೆ, ಇವಾಗ ಏನದ ಅಲ್ಲಿ ಸ್ವಲ್ಪ ಬೆಂಡೆಕಾಯಿ ತೋಟ ಅದ್ರಿ, ಅದನ್ನು ಹಾಳು ಮಾಡಿದ್ವಿ. ಇವಾಗ ಅಲ್ಲಿ ವೆಂಕಟೇಶ್ ಏನದ ಸುಡಕತ್ತೇನ್ರಿ, ಅಲ್ಲಿಗೆ ಹೋಗಂಬ್ರಿ. ಈಗ ಇಲ್ಲಿ ನೋಡ್ರಿ, ಇಲ್ಲಿ ಹೂವಿನ ಗಿಡ ಮತ್ತು ಜಂಪಲ್ಕಾಯಿ ಗಿಡ ಹಾಕಿವಿ. ತಗೋ ಒಂದು ಕಟ್ಟಿಗೆ ತಗೋ, ಪಟ್ಟೆ ತಗೋ. ಸ್ನೇಹಿತರೆ, ಇವಾಗ ನಾವು ಅಲ್ಲಿ ಹೊಲಕ್ಕೆ ಹೋಗ್ತೀವ್ರಿ. ಇಷ್ಟೊತ್ತೇನದ ನೀರು ಬಿಟ್ಟಿದೀವ್ರಿ ಇಲ್ಲಿ. ಇವಾಗ ಮೋಟ್ರ್ ಆಫ್ ಮಾಡಿವ್ರಿ, ಗದ್ದೆಗೆ ನೀರು ಜಗ್ಗ್ಯಾವ.
ಹ್ಮ್ ಯಾಕಡೆ ಬರಕ್ ಕುಂತವಪ್ಪ ನೀರು?
ಹಾ, ಅಲ್ಲಿ ಮ್ಯಾಗ ಮೋಟ್ರ್ ಚಾಲು ಮಾಡ್ಯಾರಲ್ಲ.
ಮಾಮನವ್ರ ನೋಡ್ರಿ, ಇವಾಗ ಅಲ್ಲಿ ಯಾವ ಹೊಲಕ್ಕೆ ಹೋಗ್ತೀವಿ, ಅಲ್ಲಿ ಅಣ್ಣ ಸುಡ್ಲಾಕ್ ಕುಂತಾನ ಕಾಶಿಗೆ.
ಹ್ಮ್
ಇವಾಗ ಹೋಗ್ಕೇಶಿಂದ ಉಳುತ್ತಂದ್ರ ನಾವು ಸುಡ್ತೀವ್ರಿ. ಇವಾಗ ಹೋಗ್ತೀವ್ರಿ. ನೋಡ್ರಿ, ಇವಾಗ ಬೆಂಡಿ ಗಿಡದ ಹೊಲಕ್ಕೆ ಬಂದೀವ್ರಿ. ಇವಾಗ ಹೋಗಿ ಸುಡ್ಬೇಕು ಹೊಟ್ರನ. ನೋಡ್ರಿ, ನಾವು ಹೋಗೋ ದಾರ್ಯಾಗ ನೀರು ನಿಂತಾವ, ನೀರ್ನಾಗ ದಾಟ್ಕೊಂಡು ಹೋಗ್ಬೇಕು.
ಫ್ರೆಂಡ್ಸ್, ಇದೆಲ್ಲ ಏನ್ ನೀರೇನ್ ಆಗಲ್ಲ ಇಲ್ಲಿ. ಆಲ್ಮೋಸ್ಟ್ ಎರಡೆರಡು ಎಕರೆಕ್ಕೆಲ್ಲ ಒಂದೊಂದು ಬೋರ್ಗಲ್ ಇದಾವ್ರಿ. ನೀರ್ ಸಿಕ್ಕಾಪಟ್ಟೆ ನೀರ್ ಇದಾವ. ಸಿಹಿ ನೀರು ಎಲ್ಲಾನು ಸಿಹಿ ನೀರು, ಫಿಲ್ಟರ್ ಅವಶ್ಯಕತೆನೇ ಇಲ್ಲ. ನೋಡ್ರಿ, ಮಳೆಗಾಲದಾಗ ಏನದ ಉಳ್ಳಾಗಡ್ಡಿ ಏನದ ಹಚ್ಚಾರಿ ನಮ್ಮ ಮಾಮನವ್ರ. ಇದಿಷ್ಟು ಹೊಲ ಒಂದು ಹದಿನೈದು ಗುಂಟೆ ಆಗ್ತದನ ಹಚ್ಚಾರಿ. ಏನದ ಮಳೆ ಜಾಸ್ತಿ ಆಯ್ತಲ್ಲ, ಹಚ್ಚಿದ ಮ್ಯಾಗ ಏನದ ಪೂರ್ತಿ ಏನದ ಒಣಗೋಗ್ಬಿಟ್ಟದ್ರಿ, ಸತ್ತು ಬಿಟ್ಟದ ಎಲ್ಲಷ್ಟು ಸಸಿಗಳು ಸತ್ತು ಬಿಟ್ಟದ. ಈಗ ಮತ್ತೊಂದ್ ಸರ್ತಿ ತಗೊಬಂದ್ ಕೇಸಿ ಮತ್ತ ಸಸಿ ಹಾಕಕತ್ತಾರ.
ನಮ್ಮ ರೈತರ ಕಷ್ಟ ಏನಂತ ನೋಡ್ರಿ ಹೆಂಗದಂತ. ಎಲ್ಲಾ ಮಾಡಿನೂ ಲಾಸ್. ಮೆಣಸಿನ್ಕಾಯಿ ಗಿಡನ ಏನ ಕೆದರ ತರ್ತನಿಂದಿ?
ಅನ್ನಲ್ಲ ತೆಗರ ಮತ್ತೆ ಎಲ್ಲ ಕೆಳಗೆ ಕೆಳಗೆ ಮಾಡಿನಲ್ಲ, ಆರು ಮಡಿ ಮಾಡಿ ಆರು ಮಾಡಿ ನೋಡ್ಗ, ಈಗ ಮಾಡಿ ನೋಡಿ ನೋಡು.
ಹ್ಮ್ ಭಾರಿ ಆಗ್ಯದ. ಹಾ,
ಎಲ್ಲ ಲಾಸ್ ಆಗಿ ನಮ್ಗೆ ರೊಕ್ಕ ಪಕ್ಕ ಬರಂಗನ್ ಮಾಡ್ಬಾರ್ದ. ಕ್ಯಾಂಬ್ರ ಪಾಂಬ್ರ ತ್ಯಾಗ
ಯಾರು ಯಾರು ಹಾಕೋ ಬರಂಗ್ ಮಾಡ್ಬೇಕ?
ಗೌರ್ಮೆಂಟ್ ಕೈಲಿ ಸಹಾಯ ಮಾಡಬೇಕಪ್ಪ. ಎಲ್ಲ ಲಾಸ್ ಆಗಿಬಿಟ್ಟು ಇಪ್ಪತ್ತು ಗಂಟೆಗೆ ಹಚ್ಚಿಕೈ
ಲಾಸ ಆಗ್ಯದ, ಸ್ವಲ್ಪ ಸ್ವಲ್ಪ ಮಾಡ್ತಾರ. ನಮ್ ಲಾಸ್ ಯಾರು ತೂಗ್ತಾರ ಹೇಳು? ಈ ವರ್ಷ ಬೆಳಿನೇ ಇಲ್ಲ ಮಳೆಗಾಲಕ್ಕ, ಓಸ್ ಕಲಾಸ ಅದು.
ಬೆಳೆನೇ ಇಲ್ಲ. ಹ್ಞೂ, ಉಳ್ಳಾಗಡ್ಡೆ ಹಚ್ಚಿ ಲಾಸ್ ಆಗಿಬಿಟ್ಟು ಒಟ್ಟು
ಫ್ರೆಂಡ್ಸ್ ನೋಡ್ರಿ, ಉಳ್ಳಾಗಡ್ಡಿ ನಾರ್ ಏನದ ಹಚ್ಚಕತ್ತಾರಿ.
ನಿಂಗಮ್ಮ,
ಹಚ್ಚಿದ ಆಳೆನ ಓಳೆನ
ಹಾ, ಯಾಕ ಸಣ್ಣ ಅವಲ್ಗೆ ಸಸಿಗಳು ಪೂರ?
ಏನು ಉಳ್ಳಾಗಡ್ಡೆ ತಗೊಂಡು ಬಾ ಇನ್ನು.
ಹಾ,
ಹೋಗ್ ಹೋಗ್.
ಸಣ್ಣವಿಲ್ಲ ಯಾಕ ಸಸಿ?
ಏ,
ಸಣ್ಣವಿಲ್ಲ.
ಇದು ನಾ ಸಣ್ಣ ಸಸಿನ ಹಾಕಿನಿ, ಮತ್ತು ದೊಡ್ಡ ಸಸಿ ಹಾಕಿ ಹಾಳಾಗಿನಿ.
ಈಗ ಸಣ್ಣ ತಗೋ ಬಂದೇನ್?
ಸಣ್ಣ ಸಸಿ ಹಾಕ್ತೀನಿ ಸರ್, ಸಣ್ಣ ಸಸಿ ಹಾಕಿ ನೋಡ್ತೀನಿ ಸರ್ ಹೆಂಗೆ ಹೆಂಗೆ ಆತ ಸಂಸಾರ.
ಲಾಭ ಲಾಭ.
ಆ ನೋಡ್ರಿ ಏನದ, ಇವರು ಹುಟ್ಟಿದಾಗ್ಲಿಂತ ರೈತರ್ರಿ. ನಾವು ಇವಾಗ ಮಧ್ಯದಲ್ಲಿ ಕೆಲಸ ಮಾಡಕತ್ತೀವ್ರಿ ಹೊಲ್ದಾಗ. ಹಂಗಾಗಿ ಇವ್ರಿಗೆ ಅನುಭವ ಜಾಸ್ತಿ ಅದ. ಎಷ್ಟು ಅನುಭವ ಇದ್ರು ಏನದ, ಮಳೆಯಿಂದ ಏನದ ಎಲ್ಲಷ್ಟು ಏನದ ಡಬಲ್ ಡಬಲ್ ಕೆಲಸ ಆಗ್ಯದ್ರಿ. ಇದು ಮೊದ್ಲಕ್ ಒಂದ್ ಸರ್ತಿ ಏನದ ಸಸಿ ಊರ್ಯಾರ್ರಿ ಇದ್ರನ್ನ. ಇವಾಗ ಅರ್ಧ ಸತ್ತದಕ್ಕ ಮತ್ತ ಅದ್ರೊಳಗೆ ಎಲ್ಲೆಲ್ಲಿ ಗ್ಯಾಪ್ ಆಗ್ಯದ ಅದ್ರನ್ನ ಊರಕತ್ತಾರ ನೋಡ್ರಿ. ನೋಡ್ರಿ ಇಲ್ಲಿ ಸಸಿ ತಗೊಬಂದ್ ಕೇಸ್ ಏನದ, ನಿನ್ನೆ ಉಳ್ಳಾಗಡ್ಡಿ ಸಸಿ ತಗೊಬಂದ್ ಕೇಸ್ ಹಿಂಗ್ ಮುಚ್ಚಿಟ್ಟಾರ ನೋಡ್ರಿ. ಇಷ್ಟೇನು ಕಾಣಕತ್ತದಲ್ಲ ಇದೆಲ್ಲಷ್ಟು ಸಸಿ. ಹಾ, ಅದಿಟ್ ತಗೊಂಡು ಪಲ್ಯ ಮಾಡ್ಕೊಂಡ್ ಒಳಗ್ ಬರ್ತ. ಇವಾಗ ಮನೆ ಕಡೆಗೆ ಹೊಂಟಿವಿ ನೋಡ್ರಿ. ಕೆಲ್ಸ ಅಂತ ಏನದ ಅರ್ಧಕ್ಕರ್ಧ ಆಗೋಯ್ತು. ಇಲ್ಲೇ ಒಳ್ಳ್ಯಾಕ ಬರ್ತದಂದ ಟ್ಯಾಕ್ಟರ್ ಒಳ್ಳ್ಯಾಕ
ಹೊಡಿತದಪ್ಪ.
ಅವೆಲ್ಲ ಕಟ್ಟಿಗೆ ಅವ ಅವಲ್ಲ.
ಏ ಅದಕ್ಕೇನ್ ಮಾಡ್ತದ? ಓಟ್ ಆರಿಸಿಲ್ಲನು?
ಹಾ,
ಎರಡು ಟ್ರ್ಯಾಕ್ಟರ್ ಕಸ ಆರಿಸಿ.
ಅಲ್ಲ ಕಸ ಅಲ್ಲಲೇ, ಇವ್ರ ಒಳಗೆ ಇದ್ವಲ್ಲ ಅವೆಲ್ಲ ಹೋಗ್ಯಾವ, ಸುಟ್ಟವಲ್ಲ ಇವಾಗ
ಆ ಕುಂಟ ಕಲಾಸಿ ಸುಟ್ಟ ಇವ್ ನೋಡಿ, ದೊಡ್ಡದು ಅದ್ ಮಾಡಿದಲ್ಲ ಅಲ್ಲಿ ಕಾಣವಲ್ದು ಗುಡ್ಡಿ.
ಸುಟ್ಟೋಗ್ಯದಲ್ಲ. ಸ್ನೇಹಿತರೆ ಈಗ ಮನೆಗೆ ಬಂದಿವ್ರಿ. ನಮ್ಮವ್ವ ನೋಡ್ರಿ ಫ್ರೀಯಾಗಿ ತಲೆ ಬಾರ್ಸಕತ್ತಾವ.
ಕೋಳ್ ನೋಡ್ಲಕತ್ತ.
ಏನ್ ನಡ್ದಪ್ಪ?
ಕೋಳಿ ಮರಿ ತಕ್ಕಂದು.
ಮರಿ ತಕ್ಕದ ಖರೇನಾ?
ಹ್ಮ್ ಕರ
ಏ
ಒಂದು ತೆಗ್ದದ ಆ ಕಡೆ ಇಪ್ಪತ್ತೈದು ತತ್ತಿಟ್ಟು ಹೊಸ ವಡಾಕಿ ಇಪ್ಪತ್ತೈದು.
ಎಸ ಇಪ್ಪತ್ತೈದು ತತ್ತಿಟ್ರ ಒಂದೇ ತೆಗ್ದದನ್.
ಹ್ಞೂ, ಅವು ಹೊಸ ಒಕ್ಕೊಟ್ಟಿವಿ, ಒಂದು ಎಂಟು ಇಟ್ಟಿವಿ ಅವು.
ಹಾ, ಏ ಕೆಡಗೆ ವ್ಯಾಪಾರ.
ಹಿಂಗ್ ಹಿಂದಲ ಹಿಂದೆ.
ಹಾ, ಓ ಒಂದು ಮರಿ ಬಿಡು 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 ಕೆಡಗೆ.
ಹ್ಞೂ, ಮತ್ತೆ ಮಾರಿ ಮಾಡ್ಯಾರ ಒಂದೆರಡು ಅಂತ ಒಂದು ಅರ್ಧ ಕ್ವಿಂಟಲನ ಒಂದು ಹಿಡ್ದು ಶೇಂಗಾ ಬಿತ್ತಂದು.
ಶೇಂಗಾ ಗೊತ್ತಿಲ್ಲವ, ಬೇಡ ಶೇಂಗದ ನಿನ್ನ ಅದ್ರ ಶೇಂಗಾ ಅಂತ ಬೇಡ ಬೇಡ ಅದ್ರ ಕತಿ. ಇವಾಗ ಏನದ ಅದಿಷ್ಟ ಏನದ ಉಳ್ಳಾಗಡ್ಡೆನ ಮಾಡಮ್ಮ. ಹೇ ಉಳ್ಳಾಗಡ್ಡೆ ಅಂತೀನ
ಲಸ್ ಲಸ್ಮುಂದ್ ಉಳ್ಳಾಗಡ್ಡಿ ಹಂಗ.
ಕಲಾಸೆ ಹೋಗ್ಯದ. ಮತ್ತ ಎಂಟು ಸಾವಿರ ರೂಪಾಯಿ ಕೊಟ್ಟು ಮತ್ತ ನಾರು ತಗೊಬಂದನತ್ತ. ಅದು ಹಚ್ಚಿದನು ಹೋಗ್ಯದ ನಾರು.
ಕದೇ ಮತ್ತು ಅದಿಟ್ಟನ ಉಳ್ಳಾಗಡ್ಡೆನ ಮಾಡಮ.
ಬ್ಯಾಡ್ಗೆ ಅವು ಖರ್ಚು ಬರ್ತದ ಜಗ್ಗಿ. ಅದು ಈ ಹಂಗಲ್ಲಗೆ ಹಂಗಲ್ಲ, ನಾನು ಅನ್ನೋದೇನು ಖರ್ಚು ಎಷ್ಟನ ಬರ್ಲಿ.
ಮತ್ತು ಖರ್ಚು ಬಾ.
ಇವಾಗ ನೋಡ ಅವ್ರು ಅವ್ರು ಹಚ್ಚಿದಾರಿವೆ ನೋಡಿ. ಇವಾಗ ಸರ ಬಿಂಪ್ ಮಾಮನು ಏನದ ಅದಿಟ್ಟು ಕಲಾಸ ಅವ್ರು ಹಚ್ಚಿಕೆ ಸೋಟ ಹರಿಗಿ ಬಿಟ್ರು.
ಅದು ಮಳೆ ಬಂತಲ್ಲಪ್ಪ, ಅವಾಗ ಹಚ್ಚೇಬಾರ್ದು, ಅದು ನಾರು ಚೆಲ್ಲಬಾರ್ದು, ಮಳೆಗಾಲ ನಾರು ಅದು.
ಮತ್ ಈಗ ಹಚ್ಚಿದ್ರ ಈಗ ನಾರ್ ಚೇಲಿ ಹಚ್ಚಿದಪ್ಪ ಅಂದ್ರೆ ಇದೇ ನಾ ಅದಿದಾತಂತ ಮಾಡಿದಾನ.
ಮ ಈ ಇಲ್ಲ, ಇದು ಮಾಡೋದಲ್ಲ.
ಇದು ಪೂರಾ ರೇಟೇ ಸಿಗಕ್ಕಲ್ಲ ಮುಂದ. ಟೈಮ್ ಪಾಸ್ ಆಗಾಕತ್ತದ್ರಿ ಗಾಯ್ಸ್. ಇವಾಗ ಮತ್ತೆ ಹೊಲಕ್ ಬಂದಿವ್ರಿ. ಎರಡು ಬಡಿಗೆ ಹಿಡ್ಕಂದಾರ್ರಿ, ಯಾಕಂದ್ರೆ ಇಲ್ಲಿ ಸ್ವಲ್ಪ ವೈರ್ ಏನದ ತಳಗ್ ಬಂದದ, ಟ್ರ್ಯಾಕ್ಟರ್ ಏನದ ಹೊಡ್ಯಕತ್ತದ್ರಿ ಹೊಲ ನೋಡ್ರಿ. ಇದು ಪೂರ ಏನದ ಬದನಿ ಗಿಡಗಳು ಕೆಡಿಸಿಬಿಟ್ಟದ ನೋಡ್ರಿ. ಕ್ರಾಸ್ ಕುಂಟಿ ಓಡ್ಸಕತ್ತೀವಿ. ಏನ್ ಮಾಡಕತ್ತಿ ಬನ್ನಿ
ನಾ ಏನ್ ಮಾಡ್ಲಗ ನೋಡ್ಕೊಂತ.
ಎಲ್ಲ ಕ್ರಾಸ್ ಕುಂಟಿ ಹೊಡ್ಯೋದಾಯ್ತ್ರಿ. ಇವಾಗ ಬಂದ್ರು ನೋಡ್ರಿ ಸೂರ್ಯ ಇಲ್ಲಿ. ಫುಲ್ ಜನಪದ ಸಾಂಗ್ ರೀ ಟ್ರ್ಯಾಕ್ಟರ್ದಾಗ. ಸ್ನೇಹಿತರೆ ಇವತ್ತು ಹೊಲದಲ್ಲೇ ಕೆಲಸ ನಡ್ತದ್ರಿ. ಎಲ್ಲ ಬದನಿ ಗಿಡಗಳು ಏನದ ಆರಿಸಿ ಒಂದೊಂದ್ ಜಾಗಕ್ಕೆ ಹಾಕಕತ್ತೀವ್ರಿ. ಆ ವೆಂಕಟೇಶ ನೋಡ್ರಿ ಅಲ್ಲಿ ದೇವರಾಜನ ಹಾಕ್ಲಕತ್ತೇನ್ರಿ. ಇವಾಗ ಅಲ್ಲೊಂದು ಕುಂಪಿ ಹಾಕಿವಿ, ಇಲ್ಲೊಂದು ಕುಂಪಿ ಹಾಕಿವಿ. ಹಿಂಗೆ ಹೊಲದೆಲ್ಲ ಕೆಲಸ ಆದ್ರಿ ಇವತ್ತು ಸಾಯಂಕಾಲದವರೆಗೂ ಇದಾಗಂಗೆ ಕಾಣಿಸ್ತದ್ರಿ. ಯಾಕಂದ್ರ ಇವತ್ತೇನಾದ್ರೂ ಬಿಟ್ಟಿವಪ್ಪ ಅಂತಂದ್ರ ಸ್ವಲ್ಪ ಹಸಿ ಆದ್ರಿ ಸ್ವಲ್ಪ ಯಾವ್ದನ್ನ ಮಣ್ಣು ಹತ್ತಿತ್ತಪ್ಪ ಬೇರಿಗೆ ಅಂದ್ರೆ ಎಲ್ಲ ಉದುರಿ ಹೋಗ್ತದ. ಇಲ್ಲಪ್ಪ ಅಂತಂದ್ರ ಅದು ಹಂಗೆ ಅಂಟಂಟಾಗಿ ವಜ್ಜೆ ಆಗಿಬಿಡ್ತದ. ಹಿಂದಗಡೆಗೆ ಐಲಕ್ ಆಗಕ್ಕಲ್ಲ ಅಂದ ಕೇಸ್ ಅನ್ನೋದು ಇವತ್ತೇ ಒಂದು ಪ್ರಯತ್ನ ಮಾಡ್ಬೇಕ್ರಿ. ಎಷ್ಟು ಆಗ್ತದ ಅಷ್ಟು ಕೆಲಸ ಮಾಡ್ಬೇಕ. ಬೇಗ ಬೇಗ ಮಾಡಕತ್ತೀರಿ. ಬಿಸಿಲು ಬೇರೆ ಆದ್ರಿ ಇವತ್ತು, ಬಿಸಿಲು ಜಾಸ್ತಿ ಆದ್ರೆ ಈಗ ಒಂದೂವರೆ ಟೈಮ್ ಆಗಾಕತ್ತದ. ಅದಕ್ಕೇನದ ಮನೆಗೆ ಹೋಗಿ ಊಟ ಮಾಡಿ ಬರ್ಬೇಕಂತ ಲೆಕ್ಕ ಹಾಕಿವ್ರಿ. ದೇವರಾಜಗಂತೂ ಮೊದಲೇ ಸುಸ್ತಾಗ್ಬಿಟ್ಟದ, ಭಾಳ ಕೆಲಸ ಮಾಡ್ಯಾನಾಗ್ಯದವ. ಅದಕ್ಕೇನದ ಮೋಟ್ರ್ ಅದು ಬಂದ್ ಮಾಡಿವ್ರಿ. ಹುಂಚೆಹಣ್ಣು ತಿನ್ಲಕತ್ತೇನ ಗಿಡದವ. ಮನೆಗೆ ಹೋಗ್ತೀವ್ರಿ. ಮನೆಗೆ ಹೋಗಿ ಊಟ ಮಾಡಿ ಮನೆಗೆ ಹೊಸ ಮಂದಿ ಏನದ ಬಂದು ಬಿಡ್ತೀವಿ. ಹತ್ತಾರ ಬರಕತ್ತಾರ ಯಾರಂದ್ರಿ?
ಹಾಂ, ಫೋನ್ ಹಚ್ಚಿ ಹೇಳ.
ನಿನಗೆ ಹೇಳಾಳ ಬರ್ತೀನಿ ಅಂತ.
ಹಾಂ ಹ್ಞೂ.
ಓ ಭಾಳ ಜುವಾಳ ಆಗ್ಯದ. ಫ್ರೆಂಡ್ಸ್ ಹೊಲಕ್ಕೆ ಹೋಗಿ ಬಂದಿವಲ್ರಿ, ಬೆಕ್ಕೇನದ ಸ್ವಲ್ಪ ಸಮಾಧಾನ ಮಾಡಕತ್ತದ್ರಿ. ಏನಾನ ಹಾಕ್ತಾರ ಅಂತ ಲೆಕ್ಕ ಹಾಕ್ಯದ. ಈಗ ಮನೆಗೆ ಬಂದಿವ್ರಿ. ವೆಂಕಟೇಶ ಊಟ ಮಾಡಕತ್ತಾನ. ನಮ್ಗಪ್ಪ
ಊಟ ಮಾಡ್ಬೇರಿ.
ಊಟ ಮಾಡ್ಬರ್ರಿ ಅಂತ. ಸರಿಪ್ಪ, ಅಷ್ಟನ್ ಕರ್ದಲ್ಲ. ಸ್ನೇಹಿತರೆ ಈಗ ಟೈಮು ನಾಲ್ಕು ಗಂಟೆ ಆಗಿದ್ರಿ. ಮತ್ತೆ ಹೊಲಕ್ಕೆ ಬಂದಿನ್ರಿ. ಯಾಕಂದ್ರ ಅಲ್ಲಿ ಟ್ಯಾಕ್ಟರ್ ನೋಡ್ರಿ ಗಳೆ ಹೊಡ್ಯಕತ್ತದ. ಸ್ವಲ್ಪ ಹೊರಪಾದ್ರಿ ಮತ್ತೆ ಮಳೆ ಬಂತಂದ್ರ ಹೊಲ ಹೊಡಿಯೋದಕ್ಕಾಗಲ್ಲ, ಅದಕ್ಕೆ ಬರಲ್ಲ ಅಂದ್ಬಿಟ್ಟು ಏನದ ಮ್ಯಾಗ ಮ್ಯಾಗ ಹೊಡ್ಸಕತ್ತೀವ್ರಿ. ಆ ಟ್ಯಾಕ್ಟರ್ ಹೊಡ್ಯಕತ್ತದ ನೋಡ್ರಿ ಎಷ್ಟೊಂದು ಕೊಂಗಿ ಕೂತಾವಂತ. ಇವೇನದ ಟ್ಯಾಕ್ಟರ್ ಹೊಡೆದಾಗ ಏನದ ಅಲ್ಲಿ ಹುಳಗಳು ಬರ್ತಾವಲ್ರಿ ಸಾಲಿನಾಗ, ಅವು ತಿನ್ಲಕ್ ಕುಂತಾವ ನೋಡ್ರಿ ಇಷ್ಟಗನ ಕೊಂಗಿಗಳು.
ಸ್ನೇಹಿತರೆ, ಈಗ ಟೈಮು ಐದು ಗಂಟೆ ಆಗ್ಯದ್ರಿ ಸಾಯಂಕಾಲ. ಹೊಲ ಹೊಡ್ಯೋದಂತ ಕಂಪ್ಲೀಟ್ ಆಯ್ತ್ರಿ. ಅದ್ರ ಸಲಕ್ಕೆ ಏನದ ಇವಾಗ ಮನೆಗೆ ಹೊಂಟೇನ್ರಿ. ಇವಾಗ ಇವತ್ತು ಬೆಳಗ್ಗೆಲಿಂತ ಏನದ ಹೊಲ್ದಾಗ ಕೆಲಸ ಅಚ್ಚುಕಟ್ಟಾಗ್ಯದ್ರಿ. ಎಲ್ಲಷ್ಟು ಏನದ ನಾ ಅಂದ್ಕೊಂಡಂಗೆ ಆಗಿಬಿಟ್ಟದ. ಯಾಕಂದ್ರೆ ಬದನಿ ಹೊಲನ ಏನದ ಕ್ರಾಸ್ ಕುಂಟಿ ಹೊಡಿಸಿದ್ವಿ ರೀ, ಟಿಲ್ಲರ್ನು ಹೊಡಿಸಿದ್ವಿ, ಎಲ್ಲಷ್ಟು ಕೆಲಸ ಆಗಿಬಿಟ್ಟದ್ರಿ. ಇನ್ನೂ ಸ್ವಲ್ಪ ಇನ್ನೂ ಒಂದ್ ಎರಡು ಮೂರು ದಿವಸ ಬಿಟ್ಟು ಏನಾದ್ರು ಇನ್ನೂ ಸ್ವಲ್ಪ ಮಳೆ ಬಂತಪ್ಪ ಅಂತಂದ್ರ ಒಂದ್ ಕಡೆ ನಮ್ಮದನ್ನ ಕೆಲಸ ಕಂಪ್ಲೀಟ್ ಆಗಿಬಿಡ್ತದ. ಸ್ನೇಹಿತರೆ ನೋಡ್ರಿ, ಮನ್ಯಾಗ ಅನ್ನ ಮಾಡಕತ್ತೇಳ್ರಿ ಶೋಭಮ್ಮ. ಗಾಯ್ಸ್ ನೋಡ್ರಿ, ಮೊಬೈಲ್ ನೋಡೋ ಕಾರ್ಯಕ್ರಮ ನಡ್ದದ್ರಿ ನಮ್ಮ ಮನ್ಯಾಗ ರಾತ್ರಿ.
ಇಲ್ಲಿ ನಡ್ದೊಂದಲ್ಲಪ್ಪ ದೊಡ್ಡ ಕಾಲು. ಹಾ ತಡಿ, ಎದ್ದೇಳಲ್ಲಿ ಮಾಮ ವಿಡಿಯೋ ಮಾಡ್ಲಿಕ್ಕತ್ತ.
ಇವರು ನಮ್ ತಂಗಿ ಮಕ್ಕಳ್ರಿ ಇವ್ರು, ಇವ್ರಿಬ್ರು ನೋಡ್ರಿ ಡ್ಯಾನ್ಸ್ ಅಂತ ನಡ್ದವ.
ಚಂದ ಮಾಡಲ್ಲ ನಿಂದು ಹೋಗ್ತ.
ಏ ಬರೀ ಕುಂಡಿ ತೋರ್ಸಿದ್ರಿ ಹಂಗ. ಗಾಯ್ಸ್, ಇವತ್ತಿನ ವಿಡಿಯೋದಲ್ಲಿ ಇಷ್ಟ ರೀ. ಮತ್ತೆ ನಾಳೆ ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ, ಜೈ ಹಿಂದ್, ವಂದೇ ಮಾತರಂ.